ನಮಸ್ಕಾರ ಸ್ನೇಹಿತರೆ, ನೋಡಿ KPSC ಅಂತ ಮತ್ತೊಂದು ಮಗದೊಂದು ನಿಮಗೆ ನೋಟಿಫಿಕೇಶನ್ ಬಂದಿದೆ. Group C exam degree level 76 ಹುದ್ದೆಗಳು. ಇದರಲ್ಲಿ ಹೈದರಾಬಾದ್ ಕರ್ನಾಟಕನೂ ಇದೆ, ನಾನ್ ಹೈದರಾಬಾದ್ ಕರ್ನಾಟಕ ಕೂಡ ಇದೆ. Okay, RPC. So detail ಆಗಿ ತಿಳ್ಕೊಳ್ಳೋಣ. BSc, BCom, BBA, BE in any branch. Okay, ಇದರಲ್ಲಿ ಸೊ ಡೀಟೇಲ್ ಆಗಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ, ಆಲ್ರೆಡಿ ಡಿಗ್ರಿ ಲೆವೆಲ್ ನಾನ್ ಡಿ ಇದು ಡಿಗ್ರಿ ಲೆವೆಲ್ ನಿಮ್ಗೆ ಬಿಲೋ ಡಿಗ್ರಿ ನೋಟಿಫಿಕೇಶನ್ ಆಗಿದೆ 410. ಅದು ಆಲ್ರೆಡಿ ಮಾಡಿದ್ದೀವಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನೀವು ಅದರ PDF ತಗೋಬಹುದು, ನಮ್ಮ ಇದು ವಿಡಿಯೋ ಕೂಡ ನೋಡಬಹುದು. ಓಕೆ, ಹಾಗೆ PDO notification ಆಗಿದೆ. ನಿಮ್ಗೆ ಗೊತ್ತಿದೆ, ನಾಳೆ ನಿಮಗೆ ಲೋಕಸಭೆಯ ಒಂದು ಎಲೆಕ್ಷನ್ಸ್ ನ ಇದು ಬರುತ್ತೆ. ಸೊ ಹಾಗಾಗಿ ನೀತಿ ಸಂಹಿತೆಗೆ ಆಗ್ಬಿಡುತ್ತೆ ಅಂತ ಎಲ್ಲ ಒಂದರಿಂದ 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 ಇವತ್ತೆಲ್ಲ ಬಿಡ್ತಾ ಇದ್ದಾರೆ. ಸೊ ಒನ್ ಮೋರ್ ಒನ್ ಮೋರ್ ಅಂತ ಹೇಳಿ ಬಿಡ್ತಾ ಇದ್ದಾರೆ. ಸೊ ನಮ್ಮ ಈ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಯಾಕಂದ್ರೆ ಇವತ್ತಿನ ಒಂದು ಈ ಡಿಗ್ರಿ ಲೆವೆಲ್ ವೇಕೆನ್ಸೀಸ್ ಏನಿದೆ ಗ್ರೂಪ್ ಸಿ, ಹೈದರಾಬಾದ್ ಕರ್ನಾಟಕ ಬೇರೆ PDF ಇರುತ್ತೆ, ನಾನ್ ಹೈದರಾಬಾದ್ RPC ಗೆ ಬೇರೆ PDF ಇರುತ್ತೆ. ಸೊ ಅದನ್ನ ನಾವು ಶೇರ್ ಮಾಡಿದೀವಿ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ. ಸೊ ಇಲ್ಲಿ ನೋಡಿ, ಇಲ್ಲಿ 16 ಹುದ್ದೆಗಳು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಕೈಗಾರಿಕಾ ವಿಸ್ತರಣಾಧಿಕಾರಿ ಗ್ರೂಪ್ ಸಿ, ಇದು ಹೈದರಾಬಾದ್ ಕರ್ನಾಟಕ 16. ಎನಿವೇಸ್ ಡೇಟ್ಸ್ ನಿಮ್ಗೆ ಇರೋದು ಮುಂದೊಂದು ತಿಂಗಳು ಏಪ್ರಿಲ್ ಅಲ್ಲಿ ಅಪ್ಲೈ ಮಾಡೋದು. ಈಗ ನಾವು ಮಾರ್ಚ್ ಅಲ್ಲಿ ಇದೀವಿ, 28 ಮೇ ಲಾಸ್ಟ್ ಡೇಟ್ ಇರುತ್ತೆ. ಓಕೆ, ಮೇ. ಅಂಡ್ ಅದೇ ತರ ನಾನ್ ಹೈದರಾಬಾದ್ ಕರ್ನಾಟಕ RPC ಉಳಿದ ಮೂಲಿಕೆ ರುಂಗ ಮೂಲ ವೃಂದ, ಅದರಲ್ಲಿ ಕೂಡ 60 ಪೋಸ್ಟ್ ಇದೆ. ಗ್ರಂಥಪಾಲಕ ಮತ್ತೆ ಕೈಗಾರಿಕಾ ವಿಸ್ತರಣಾಧಿಕಾರಿ. ಸೊ ಓಕೆ, ಒಟ್ಟು 60 ಪೋಸ್ಟ್ ಡಿಗ್ರಿ ಲೆವೆಲ್ ಇದು 7, ಒಟ್ಟು 60, ಒಟ್ಟು ಎಷ್ಟಾಯ್ತು 76 ಪೋಸ್ಟ್ಗಳಾಯ್ತು ಟೋಟಲ್. ಇದು ಡಿಗ್ರಿ ಲೆವೆಲ್ ಡಿಗ್ರಿ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಫಸ್ಟ್ ಏನ್ ಮಾಡೋಣ, ಈ RPC ನೋಡ್ಬೋಣ, ಆಮೇಲೆ ನಾ ಹೈದರಾಬಾದ್ ಕರ್ನಾಟಕದ್ದು ನೋಡೋಣ. ಎರಡಕ್ಕೂ ಸೇಮ್ ಕ್ವಾಲಿಫಿಕೇಶನ್, ಎರಡು ಸೇಮ್ ಹುದ್ದೆಗಳು, ನಂಬರ್ಸ್ ಮಾತ್ರ ಚೇಂಜ್ ಇದೆ. ಓಕೆ, ಸೊ ಆಸ್ ಯೂಶುವಲ್ ಅವರ ಒಂದು ಏನು ದುಡ್ಡು ಕಟ್ಟಬೇಕು, ಶುಲ್ಕ GM ಗೆ 600, ಕ್ಯಾಟಗರಿ 2A 2B 3B ಗೆ 300, ಮಾಜಿ ಸೈನಿಕ 50, ಕ್ಯಾಟಗರಿ 1 SC ST ಅಂಗವಿಕಲ ಅವ್ರಿಗೆ ಶುಲ್ಕ ವಿನಾಯಿತಿ. Age 18 to 35 GM, 38 2A 2B 3A 3B ಗೆ SC ST and category 1 ಗೆ 40 ವರ್ಷ, as per their rules and regulations. So ಇಲ್ಲಿ ಕೈಗಾರಿಕಾ ವಿಸ್ತರಣಾಧಿಕಾರಿ ಏನಿದೆ ಸ್ನೇಹಿತರೆ, ನಾನು ಹೈದರಾಬಾದ್ ಕರ್ನಾಟಕ 50 ಹುದ್ದೆಗಳೇನಿದೆ ನೋಡಿ. Must be holder of degree in science or commerce or business administration. ಅಂದ್ರೆ ಡಿಗ್ರಿ ಇನ್ ಸೈನ್ಸ್ ಅಂದ್ರೆ BSc, bachelor of degree, bachelor of science. Commerce ಅಂತಂದ್ರೆ BCom ಆಗಿರ್ಬೇಕು, ಅಥವಾ ಅದ್ರ ರಿಲೇಟೆಡ್ ಈಕ್ವಲೆಂಟ್ ಇದ್ರು ಇರ್ಬೋದು. ಅದು ಅವ್ನ್ ಲಿಂಕ್ ಆಕ್ಟಿವ್ ಮಾಡಿದಾಗ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಅನ್ನೋ ಕನ್ಸಿಡರ್ ಮಾಡಿದಾನೆ ಅಂತ. ಇಲ್ಲಿ ಕೊಟ್ಟಿಲ್ಲ ನೋಟಿಫಿಕೇಶನ್ ಅಲ್ಲಿ. ಓಕೆ, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂದ ತಕ್ಷಣ ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್, ಅದ್ರ ರಿಲೇಟೆಡ್ ಈಕ್ವಲೆಂಟ್ ಏನಾದ್ರು ಇದ್ರೆ ಇರಬಹುದು, ಗೊತ್ತಿಲ್ಲ. ಆದ್ರೆ ಈ ನೋಟಿಫಿಕೇಶನ್ ಕೊಟ್ಟಿಲ್ಲ. ಅದ್ ಲಿಂಕ್ ಆಕ್ಟಿವ್ ಆದಾಗ ನೆಕ್ಸ್ಟ್ ಮಂತ್ ಅಪ್ಲೈ ಮಾಡ್ಬೇಕಾದ್ರೆ ಅಲ್ಲಿ ಗೊತ್ತಾಗುತ್ತೆ ಯಾವ ಯಾವ ಒಂದು ಡಿಗ್ರಿಗಳು ಇದೆ ಲಿಸ್ಟ್ ಅಲ್ಲಿ. ಮತ್ತೆ bachelor of engineering, any bachelor BE ಯಾವುದೇ, electrical, civil, mechanical, IT, IS, electronics and communications any. Okay, so ಇಲ್ಲಿ ನಿಮ್ಮ ಮೀಸಲಾತಿಗಳು ನೋಡ್ಕೊಳ್ಳಿ, ಯಾವ್ದಾವ್ದಕ್ಕೆ ಮೀಸಲಾತಿ ಏನೇನಿದೆ ಅಂತ. ಅಂಡ್ ಪದೇ ಪದೇ ಹೇಳ್ತಾ ಇದ್ದೀನಿ, ಈಗ ಇವತ್ತಿನ ಎಲ್ಲಾ ನೋಟಿಫಿಕೇಶನ್ಸ್ ಏನಿದೆ ಸ್ನೇಹಿತರೆ, ಎಲ್ಲ ನೋಟಿಫಿಕೇಶನ್ಸ್ ಡಿಗ್ರಿ ಲೆವೆಲ್ ಆಗಿರ್ಬೋದು, PDO ಆಗಿರ್ಬೋದು, ಇದಾಗಿರ್ಬೋದು, ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ನೀವು ಅಪ್ಲೈ ಮಾಡಿದಾಗ ನೀವು ಏನೇನು ಮತ್ತೆ ರಿಸರ್ವೇಶನ್ ಆಗಿರ್ಬೋದು, ಏನೇನು ನಿಮ್ಗೆ ಕೇಳಿದ್ರೆ ಅದನ್ನ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು. ಯಾಕಂದ್ರೆ ವೆರಿಫಿಕೇಶನ್ ಕೇಳ್ತಾನೆ. ಸೊ ಅದು ರೀಸೆಂಟ್ ಆಗಿರ್ಬೇಕು ಮತ್ತೆ ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು. ನಾನು ಈಗ ಓದ್ತಾ ಇದ್ದೀನಿ, ಈಗ ಲಾಸ್ಟ್ ಅಲ್ಲಿ ಇದೀನಿ, ಆಗಲ್ಲ ಇದಕ್ಕೆ. ಓಕೆ, ಇನ್ನು ಸಾರ್ವಜನಿಕ ಇಲಾಖೆಯಲ್ಲಿ ಗ್ರಂಥಪಾಲಕರಿಗೆ ಲೈಬ್ರರಿ ಸೈನ್ಸ್ ಆಗಿರ್ಬೇಕು, degree library science in any university of India. Okay, so ಅದೇ ತರ ನಮ್ಗೆ ಹೈದರಾಬಾದ್ ಕರ್ನಾಟಕ ಬಂದ್ರೆ 16 ಪೋಸ್ಟ್ ಇದೆ. So same dates, same rules, same degree, ಎಲ್ಲದಕ್ಕೂ ಮೀಸಲಾತಿ ನೋಡ್ಕೊಳ್ಳಿ. ಹಾಗೆ ಗ್ರಂಥಪಾಲಕ ಹುದ್ದೆಗಳಿಗೆ ಬಂದ್ರೆ ಸೇಮ್ ಸರ್, ಸೇಮ್, ಎಲ್ಲ ಸೇಮ್. ಸೊ ಯಾವ್ದು ಇದು ಎಕ್ಸಾಮು? Again group C. ಪರೀಕ್ಷಾ ವಿಧಾನ ಏನು? ನಿಮಗೆ 100 ಅಂಕಗಳ ಪರೀಕ್ಷೆಗಳಿರ್ತವೆ, 2 ಪೇಪರ್, Paper-1, Paper-2. ಋಣಾತ್ಮಕ ಅಂಕಗಳಿರ್ತದೆ, ಕಡ್ಡಾಯ kannada ಭಾಷಾ ಪರೀಕ್ಷೆ ಇರುತ್ತೆ. ಆದ್ರೆ ಆಸ್ ಯೂಶುವಲ್ ನಾನು ಎಲ್ಲಾ ವಿಡಿಯೋದಲ್ಲಿ ಹೇಳಿನ, ಹಾಗಾಗಿ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ತಲ್ಲ ಜಾಸ್ತಿ ಇದ್ರಲ್ಲಿ. ಅಂಡ್ ಇಲ್ಲಿ ಸಾಮಾನ್ಯ ಜ್ಞಾನ GK ಪತ್ರಿಕೆ ನೋಡಿ, ಎಲ್ಲ ಇದೆ, ಎಲ್ಲ ಇದೆ. PDO ಏನ್ ಕೇಳಿದ ಸೇಮ್ ಎಲ್ಲ ಇದೆ. Paper-2 ಸಾಮಾನ್ಯ kannada, ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ. ಓಕೆ, ಸೊ ಇವೆಲ್ಲ ಇದಕ್ಕೆಲ್ಲ ಏನು ಎಗೇನ್ ನಾನು ನಿಮ್ಗೆ ಅದನ್ನೇ ಹೇಳ್ತೀನಿ, ನಮ್ಮ ಮಾಸ್ಟರ್ ಪ್ಲೇ ಲಿಸ್ಟ್ಗಳು ಯಾವ ಪ್ಲೇ ಲಿಸ್ಟ್ಗಳಿದೆ, ಎಷ್ಟೆಷ್ಟು ವಿಡಿಯೋಗಳಿದೆ. ಸೊ ಪುನಃ ಪದೇ ಎಲ್ಲಾ ವಿಡಿಯೋ ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ. ಸೊ ಈ ಎಲ್ಲ ನಿಮ್ಗೆ ರೆಡಿ ಮಾಡಿದೆ, ನಿಮ್ಮ ತಟ್ಟೆಗೆ ಊಟ ರೆಡಿ ಇದೆ, ನೀವು ಊಟ ಮಾಡ್ಬೇಕಷ್ಟೇ. ಓಕೆ, ಸೊ ಇವೆಲ್ಲ ಪ್ಲೇ ಲಿಸ್ಟ್ಗಳು GK ಎಷ್ಟೊಂದಿದೆ ನಾವು ಮಾಡಿರೋ 110 ವಿಡಿಯೋಸ್ಗಳು ಇರ್ತಕ್ಕಂಥ Paper-2ಗೆ, current affairs ಮತ್ತೆ ಸ್ಕೀಮ್ಸು, ಕರ್ನಾಟಕ ಗೌರ್ಮೆಂಟ್, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ, ಹಾಗೆ ಮ್ಯಾರಥಾನ್ ವಿಡಿಯೋಸ್ಗಳು, computer playlist, grammar, Kannada grammar ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್, ಇಂಗ್ಲಿಷ್ 4.5 ಗಂಟೆ 5 ಗಂಟೆ ಒಂದೇ ವಿಡಿಯೋದಲ್ಲಿ, ಮತ್ತೆ ಮ್ಯಾರಥಾನ್ ವಿಡಿಯೋಸ್ಗಳು ಇವೆಲ್ಲ. ಸೊ ಇವೆಲ್ಲ ರೆಫರ್ ಮಾಡ್ಕೋಬಹುದು, ಮೆಂಟಲ್ ಎಬಿಲಿಟಿ. ಓಕೆ, ಹಾಗೆ ಪರಿಸರ ವಿಜ್ಞಾನ, ಭೂ ಸುಧಾರಣೆ, ಮತ್ತೆ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ. ಓಕೆ, ಸೊ ಇವೆಲ್ಲ ನಿಮಗೆ ಲಿಂಕ್ಸ್ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಓಕೆ, ಎಲ್ಲ ವಿಡಿಯೋಸ್ ಪ್ಲೇ ಲಿಸ್ಟ್ ಲಿಂಕ್ಸ್ ಕೊಡ್ತೀನಿ, ದಯವಿಟ್ಟು ಆಕ್ಸೆಸ್ ಮಾಡಿ, ಸಕ್ಸಸ್ ತಗೊಳ್ಳಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ಅಂಡ್ ಎಲ್ಲ ಲಿಂಕ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. puneeth forum ಅಂತ ಸರ್ಚ್ ಮಾಡಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗಿ. ಅಂಡ್ ಎಲ್ಲ ಮಾಸ್ಟರ್ ಪ್ಲೇ ಲಿಸ್ಟ್ ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಆಫ್ಟರ್ ಎಲೆಕ್ಷನ್ ನೋಟಿಫಿಕೇಶನ್ ಆದ್ಮೇಲೆ ನಿಮಗೆ ಜಾಬ್ಸ್ಗಳು ಇದೊಂದು ಆಪರ್ಚುನಿಟಿ ನಿಮ್ಗೆ ಕ್ರಿಯೇಟ್ ಆಗಿದೆ. ಒಂದು ಬ್ಯಾಕ್ ಟು ಬ್ಯಾಕ್ ಇದೆ, ಎಲ್ಲ ಹುದ್ದೆಗಳು ಗ್ರೂಪ್ ಸಿ ಸಿಲೆಬಸ್ ಇರೋದು. ಮೋಸ್ಟ್ ಆಫ್ the KAS ಬಿಟ್ಟು, ಗ್ರೂಪ್ ಬಿ, ಗ್ರೂಪ್ ಎ ಬಿಟ್ಟು ಇನ್ನೆಲ್ಲ ಹುದ್ದೆಗಳು ರಿಲೇಟೆಡ್, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, BMTC ಆಗಿರ್ಬೋದು, ಈ ಹುದ್ದೆಗಳಾಗಿರ್ಬೋದು, group C degree, non degree level, below degree level. Okay, so PDO.
ಎಲ್ಲ ಕೂಡ ನಿಮ್ಗೆ ಗ್ರೂಪ್ ಸಿ ಸಿಲೆಬಸ್. ಯುಟಿಲೈಸ್ ಮಾಡ್ಕೊಳ್ಳಿ, ಒಂದಲ್ಲ ಒಂದರಲ್ಲಿ ಸಕ್ಸಸ್ ಆಗ್ತೀರಾ. ಹಾಗಾಗಿ ನಮ್ಮ ಪ್ಲೇ ಲಿಸ್ಟ್ ಗಳು ರೆಫರ್ ಮಾಡಿ, ಎಲ್ಲ ವಿಡಿಯೋಸ್ಗಳು ಎಲ್ಲ ಪ್ಲೇ ಲಿಸ್ಟ್ ಗಳು ರೆಫರ್ ಮಾಡಿ. ಟೈಮ್ಸ್ ತುಂಬಾ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು. PDF ನಮ್ಮ ಆಲ್ರೆಡಿ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀವಿ, ಅಫಿಷಿಯಲ್ ನೋಟಿಫಿಕೇಶನ್ ತಗೊಳ್ಳಿ. ನಮ್ಮ RPC ಅಂದ್ರೆ ಉಳಿಕೆ ಮೂಲ ವೃಂದ ಮತ್ತೆ ಹೈದರಾಬಾದ್ ಕರ್ನಾಟಕ. ನಮಸ್ಕಾರ, ಧನ್ಯವಾದಗಳು. ಎನಿ ಡೌಟ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.